ನಿನ್ನೆ ತಡರಾತ್ರಿ ಬೆಂಗಳೂರಿನಿಂದ ಹೈದರಾಬಾದ್ ಕಡೆಗೆ ಚಲಿಸುತ್ತಿದ್ದ ಸಾರಿಗೆ ಬಸ್ ಹಿಂಬದಿಯಲ್ಲಿ ಬಂದ TT ವಾಹನಕ್ಕೆ ಸಾರಿಗೆ ಬಸ್ ಚಾಲಕ ಸೈಡ್ ಕೊಡಲಿಲ್ಲ ಎಂದು ಮಾರ್ಗದ ಮಧ್ಯೆ ಅರೂರು ಬಳಿ ಸಾಯಿ ಡೆಲಿಕೇಟ್ ಹೋಟೆಲ್ ಮುಂಭಾಗ ಬಸ್ ಅಡ್ಡಗಟ್ಟಿದ ಟೆಂಪೋ ಚಾಲಕ ಮೋಹನ್ ಎಂಬಾತ ಸಾರಿಗೆ ಬಸ್ ಚಾಲಕ ಶಂಕರಪ್ಪನ ಮೇಲೆ ಮನಸೋ ಇಚ್ಛೆ ಹಲ್ಲೆ ಮಾಡಿದ್ದಾನೆ. ಕಬ್ಬಿಣದ ವೀಲ್ ಸ್ಪಾನರ್ನಿಂದ ಕಣ್ಣು ಕಾಣದಂತೆ ಹಲ್ಲೆ ಮಾಡಿದ್ದಾನೆ. ಗಾಯಾಳು ಶಂಕರಪ್ಪ ಚಿಕ್ಕಬಳ್ಳಾಪುರ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿದ್ದಾರೆ.
ಕಣ್ಣಿಗೆ ಏಟು ಬಿತ್ತ?
ಕಣ್ಣು ಬಿದ್ದಿದೆ, ಕಣ್ಣು ತೆರೆ ಕಾಯ್ತಲ್ಲ, ಕಣ್ಣು ಕಾಣಿಸ್ತಾ ಇಲ್ಲ ನೋಡಿ, ಕಾಣಿಸ್ತಾ ಇಲ್ಲ ಕಣ್ಣು.
ಕಂಪ್ಲೇಂಟ್ ಮಾಡಪ್ಪ.
ಮಾಡ್ತೀನಿ ಮಾಡ್ತೀನಿ.
ಗಾಡಿ ಏನಾದ್ರು
ಓವರ್ಟೇಕ್ ಅಕ್ಕ, ರೋಡ್ ಇರೋದು.
ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ. ಡಾಕ್ಟರ್ ಮೊದಲು ಡಾಕ್ಟರ್ ಹತ್ರ.
ಅಕ್ಕ ತೋರಿಸಿ.
ಏ ಬನ್ನಿ, ಅವ್ರು ಬಿಡಬೇಡಿ, ಅವ್ರಿಗೆ ಹಿಡ್ಕೊಳ್ಳಿ ಫಸ್ಟ್.
ಈ ಘಟನೆ ಪೆರೇಸಂದ್ರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿದ್ದು, ಪ್ರಕರಣ ದಾಖಲಿಸಿಕೊಂಡಿರುವ ಪೆರೇಸಂದ್ರ ಪೊಲೀಸರು ಆರೋಪಿ TT ಚಾಲಕನನ್ನು ವಶಪಡಿಸಿಕೊಂಡು ಜೈಲುಗಟ್ಟಿದ್ದಾರೆ.
ಈ ಗಾಡಿ ಚಾಲಕ ನಾವೇ. ಬೆಂಗಳೂರಿಂದ ಹೈದರಾಬಾದ್ಗೆ ಹೋಗ್ಬೇಕಾದ್ರೆ TT ಅವನು ಬಂದು ಮಧ್ಯದಲ್ಲಿ ಏಕಾಏಕಿ ನುಗ್ಗಿಬಿಟ್ಟು ನಮ್ಗೆ ತೊಂದರೆ ಮಾಡಿರ್ತಾನೆ. ಯಾಕಪ್ಪ ಈ ಥರ ತೊಂದರೆ ಮಾಡ್ತಾ ಇದೀಯ ಅಂದರೆ, ಮುಂದೆ ಹೋಟ್ಲು ಬಂದು ನಿಲ್ಲಿಸಿದಾಗ ಮತ್ತೆ ಓವರ್ಟೇಕ್ ಮಾಡ್ಕೊ ಬಂದು ಗಲಾಟೆ ಮಾಡಿ ವೀಲ್ ಸ್ಪಾನರಿಂದ ಹೊಡೆದಿರ್ತಾರೆ. ಏಕಾಏಕಿ ಏನು ಮಾತಾಡ್ದಿರ ಬಂದು ನಾವು ಗಾಡಿ ನಿಲ್ಸಿದ್ ನೋಡ್ಬಿಟ್ಟು ಅವನು ಬಂದು ನಿಲ್ಲಿಸಿ ಗಲಾಟೆ ಮಾಡಿ ಎಲ್ಲ ಅರ್ಧಾಕವ್ರೆ. ರೋಡಲ್ಲಿ ಬಂದು ವೀಲ್ ಸ್ಪಾನರ್ ತಗೊಬಂದು ಹೊಡೆದಿದ್ದಾರೆ. ಕಣ್ಣಿಗೆ ಗಾಯ ಆಗಿ ಮೇಲೆ ಕೆಳಗಡೆ ಎರಡು ಕಡೆ ಗಾಯ ಆಗಿದೆ.
ಅಣ್ಣ, ಇದೆಲ್ಲ ಆಗಿರೋದು?
ಇಲ್ಲೇ ಚಿಕ್ಕಬಳ್ಳಾಪುರ ಬಿಟ್ಟು ಈ ಕಡೆ ಅರೂರು ಸಾಯಿ ಡೆಲ್ಕೇಶಿ ಹೋಟೆಲ್.
ಹಾಂ ಹಾಂ ಓಕೆ.
ಹಿಂದ್ಗಡೆಯಿಂದ ಒಬ್ಬ ಮುಂದ್ಗಡೆಯಿಂದ ವೀಲ್ ಸ್ಪಾನರ್ ಅಲ್ಲಿ ಹೊಡೆದಿದ್ದಾನೆ, ಹಿಂದ್ಗಡೆಯಿಂದ ಚೇರಲ್ಲಿ ಹಾಕಿ ಹೊಡೆದವನೆ.
ಹಾಂ
8 ಹೊಲಿಗೆ ಬಿದ್ದಿದ್ದಾವೆ, 8 ಹೊಲಿಗೆ ಬಿದ್ದಿದ್ದಾವೆ.
ಹಾಂ
ಇಲ್ಲಿ ಫಸ್ಟ್ ಏಡ್ ಇಲ್ಲಿ ಮಾಡಿಸಿದ್ವಿ.
ಹಾಂ
ಆಮೇಲೆ ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಸರ್ಜನ್ ಹತ್ರ ಹೋಗಿದ್ವಿ, District hospital.
ಹಾಂ.
Towdanahalli Ramesh, CTV news, Chikkaballapur.